Coffee ಅಂದರೆ ಮೊದಲು ನೆನಪು ಬರೋದು ಚಿಕ್ಕಮಂಗಳೂರು. Chikkamanglore ಹತ್ರ ಹಾಸನ ಮತ್ತು ಕೂರ್ಗು, ಈ ಮೂರು ಪ್ರದೇಶಗಳಲ್ಲಿ ತುಂಬ ಕಾಫಿ ಬೆಳೀತಾರೆ. ಭಾರತದಲ್ಲಿ ಅತಿ ಹೆಚ್ಚಾಗಿ ಬೆಳೆಯುವ ಕಾಫಿ ನಮ್ಮ ಚಿಕ್ಕಮಂಗಳೂರು. ಸ್ನೇಹಿತರೆ, ನಿಮಗೇನಾದರೂ ಕಾಫಿ ಬೇಕಾಗಿತ್ತಂದರೆ ಸ್ಪೈಸಸ್, ಗಿರಿ ಸ್ಪೈಸಸ್ ಅಂತ ಇದೆ. ಸೊ ಅಲ್ಲಿ ಬಂದುಬಿಟ್ಟು ಒಂದು ಸಾರಿ ವಿಸಿಟ್ ಮಾಡಿ. ಅಲ್ಲೇ ಬೆಳೆದು ನೈಸರ್ಗಿಕವಾಗಿ ನ್ಯಾಚುರಲಾಗಿ ಎಲ್ಲ ಪ್ಯಾಕ್ ಮಾಡಿ ಇರುತ್ತೆ. ಆ್ಯಂಡ್ ತುಂಬ ಕಡಿಮೆ ಶುಲ್ಕದಲ್ಲಿ ಸಿಗುತ್ತೆ ನಿಮಗೆ. ಸೊ ನಮ್ಮ ಐಡಿಯಿಂದ Kannada Maha Vlogs YouTube channel ಅಂತ ಹೆಸರು ಹೇಳಿದರೆ 10% ಡಿಸ್ಕೌಂಟ್ ಸಿಗುತ್ತೆ. ಸೊ ಮಿಸ್ ಮಾಡಬೇಡಿ, ವಿಸಿಟ್ ಮಾಡಿ ಒಂದು ಸಾರಿ, ತುಂಬ ಚೆನ್ನಾಗಿರುತ್ತೆ. ಇದು ಚಿಕ್ಕಮಂಗಳೂರು ಪಕ್ಕದಲ್ಲಿ ಕಾಫಿನಾಡು ಎಂದು ಹೆಸರಾಗಿರುವ ಮುಳ್ಳಯ್ಯನಗಿರಿ ಹತ್ತಿರ ಇದೆ. ಬಂದು ಪ್ರತಿಯೊಬ್ಬರು ವಿಸಿಟ್ ಮಾಡಿ, ತುಂಬ ನೈಸರ್ಗಿಕವಾಗಿದೆ. ಪ್ರತಿಯೊಬ್ಬರು ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಧನ್ಯವಾದಗಳು.